ಬೆಣ್ಣೆತೋರಾ ಜಲಾಶಯದಿಂದ ನೀರು ಬಿಡುಗಡೆ, ಹೆಬ್ಬಾಳ ಗ್ರಾಮಸ್ಥರಿಗೆ ಪ್ರವಾಹ ಭೀತಿ, ರೈತರ ಬೆಳೆ ಜಲಪಾಲು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. Kalburgi ಜಿಲ್ಲೆಯ ಕಾಳಗಿ ತಾಲೂಕಿನ ಹೆಬ್ಬಾಳ ಗ್ರಾಮ ಪ್ರವಾಹ ಭೀತಿಯಲ್ಲಿ ಸಿಲುಕಿದೆ. ನಿರಂತರ ಮಳೆಯಿಂದ ಬೆಣ್ಣೆತೋರಾ ಜಲಾಶಯ ಭರ್ತಿಯಾಗಿ ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದೆ. ಇದರಿಂದ ಹೆಬ್ಬಾಳ ಗ್ರಾಮದ ಹೋಟೆಲ್ವರೆಗೂ ನೀರು ನುಗ್ಗಿ ಗ್ರಾಮಸ್ಥರಲ್ಲಿ ಆತಂಕ ಉಂಟಾಗಿದೆ. ನೂರಾರು ರೈತರ ಸಾವಿರಾರು ಎಕರೆ ಉದ್ದು, ಹೆಸರು, ಸೋಯಾ, ತೊಗರಿ ಸೇರಿ ಮುಂಗಾರು ಬೆಳೆ ಜಲಪಾಲಾಗಿದ್ದು ರೈತರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಬೆಣ್ಣೆತೋರಾ ಜಲಾಶಯ ಗ್ರಾಮದ ಮನೆಗಳಿಗೆ, ರೈತರ ಬೆಳೆಗಳಿಗೆ ಕಂಟಕವಾಗಿದೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಹಾಕ್ ಹಾಕ್ ಫೋಟೋ ಹೊಡ್ದು ಹಾಕ್ ಎತ್ತು ಬೆಳೆಯ ರೊಕ್ಕ.
ಹಂಗೇನ ಹಸ್ತನ ಹೇಳಿ ಹಂಗೆ ಒಂದೊಂದು ಸಲ ಎತ್ತತಿ, ಒಂದೊಂದು ಸಲ ಎತ್ತಲ್ಲ. ಒಯ್ದು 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 ಒಯ್ದು. ಹಾಂ ಹಾಂ, ಮಳೆ ಹೆಂಗದ? ಮನಾರ್ ಬೀಳತ್ತಲ್ಲ? ಹಾಂ, ಆಯ್ತು ಆಯ್ತು. ಹಾಂ.